ನಾವು ಇದನ್ನ ಈ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದೀವಿ. 29ನೇ ತಾರೀಕು ರವಿವಾರ ಬೆಳಿಗ್ಗೆ ಇದನ್ನ ಶುರು ಮಾಡಿ, ಇದರಲ್ಲಿ ಸಾರ್ವಜನಿಕರು ಹಾಗೂ ಮತ್ತೆಲ್ಲ ಮಹನೀಯರು ಇದರ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ನಮ್ಮ ಎಸ್ಡಿಎಂ ವೈದ್ಯಕೀಯ ಕಾಲೇಜು ಸಿಬ್ಬಂದಿಗಳು ಮತ್ತು ಅಲ್ಲಿ ಓದ್ತಾ ಇರುವಂತ ವಿದ್ಯಾರ್ಥಿಗಳು ಹಾಗೂ ನಮ್ಮ ನಾರಾಯಣ ಹೃದಯಾಲಯದ ಸಿಬ್ಬಂದಿ ವರ್ಗ, ಇವರೆಲ್ಲರೂ ಕೂಡಿ ಜನರಿಗೆ ಒಂದು ಹೃದಯ ಕಾಳಜಿ ಬಗ್ಗೆ ಅರಿವು ಮೂಡಿಸೋದಕ್ಕೆ ಈ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಬಹುಮುಖ್ಯವಾಗಿ ಯಾರ್ಯಾರು ಪಾಲ್ಗೊಳ್ತಾರೆ ಅಂತ, ನಮ್ಮ ಈ ಒಂದು ಇವತ್ತಿನ ಜೀವನ ಶೈಲಿ ಒಳಗಡೆ ಎಲ್ಲರೂ ಕೆಲಸ ಮಾಡೋ ಒತ್ತಡದಲ್ಲಿ, ಸ್ಟ್ರೆಸ್ ಅಲ್ಲಿ ಇರೋದ್ರಿಂದ ನಾವೊಂದು ಸಜೆಸ್ಟ್ ಏನ್ ಮಾಡೋದಂತಂದ್ರೆ, ಒಂದು ನಿರ್ದಿಷ್ಟ ವಯಸ್ಸು ಬಂದ್ಮೇಲೆ, ಒಂದು 25 ಇಯರ್ಸ್ ಅಂತ ಅನ್ಕೋಣ. ಇವಾಗ ಬಹಳ ಚಿಕ್ಕ ಹುಡುಗರಲ್ಲಿ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದೀವಿ. 9 ವರ್ಷದ ಹುಡುಗರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, 21 ವರ್ಷದವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು, ತುಂಬಾನೇ ಬರ್ತಾ ಇದೆ. ಜೀವನ ಶೈಲಿ, ಹೆರಿಡಿಟರಿ ಚೇಂಜಸ್ ಇರುತ್ತೆ. ಬಟ್ ನಾವ್ ಹೇಳೋದೇನಂದ್ರೆ, ಒಂದು 25 ಆರ್ ಒಂದು ಏಜ್ ಬಂದ್ಮೇಲೆ ರೆಗ್ಯುಲರ್ ಹೆಲ್ತ್ ಚೆಕಪ್ ಮಾಡಿಸೋದು ಒಂದು ರೂಢಿ ಮಾಡ್ಕೊಂಡ್ರೆ, ಯಾವ್ದಾರ ರೀತಿ ತೊಂದರೆಗಳಿದ್ರೆ ಕಂಡು ಬರ್ಬೋದು. ಅದಕ್ಕೆ ಪ್ರಿಕಾಷನರಿ ಆಗಿ we can start some exercises, medication ಅದನ್ನ ಶುರು ಮಾಡಿದ್ರೆ healthy heart can be there. ಅದೇನು ಪ್ರಶ್ನೆ ಇಲ್ಲ. ಸ್ವಲ್ಪ ಜೀವನ ಶೈಲಿಯಲ್ಲೂ ಚೇಂಜಸ್ ಮಾಡ್ಕೋಬೇಕಾಗತ್ತೆ.